ಚಪ್ಪಾಳೆ ತಟ್ರಿ.
Wish you happy Kannada Rajyotsava 69ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳನ್ನು ಕೋರಿಕೊಳ್ಳುತ್ತೇನೆ. ಜೋರಾಗಿ ಚಪ್ಪಾಳೆ ಕೊಡಬೇಕಂತ ಕೇಳಿಕೊಳ್ಳುತ್ತೇವೆ. ದಯವಿಟ್ಟು ಧನ್ಯವಾದಗಳು. ಹಾರ್ನ ಹಾಕಪ್ಪ. ಜೋರಾಗಿ ಚಪ್ಪಾಳೆ. ಈ ಒಂದು ಹಬ್ಬವನ್ನು ದಸರಾ ಹಾಗೂ ಹಾಲು ಮತ್ತು ಕೋಳಿ ಜನಗಳಿಗೆ, ಕರ್ನಾಟಕ ಇಡೀ ಕರ್ನಾಟಕ ಸರ್ಕಾರಕ್ಕೆ, ಕನ್ನಡಿಗ ಕುಟುಂಬಕ್ಕೆ, ಕರ್ನಾಟಕ ಜನತೆಗೆ ಎಲ್ಲರಿಗೂ ನಮ್ಮ ನಿಮ್ಮ ವತಿಯಿಂದ Jai Karnataka Kannada yuwakara sangha first main road Chinnappa Garden ಬೆಂಗಳೂರಿಂದ ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರಿಕೊಳ್ಳುತ್ತೇವೆ. ಧನ್ಯವಾದಗಳು. Jai Karnataka Kannada yuwakara sangha, first main road, Chinnappa Garden, ಬೆಂಗಳೂರಿಂದ ಮಾಲಾರ್ಪಣೆ ಮತ್ತು ಸನ್ಮಾನ ಮಾಡಬೇಕಂತ ನಟರಾಜ್ ಸಾಹೇಬ್ರಗಳಿಂದ, ಜಗ ಸಾಹೇಬ್ರಗಳಿಂದ, ಶಿವು ಸಾಹೇಬ್ರಗಳಿಂದ ಮಾಲಾರ್ಪಣೆ.
ಜೀವನವು ತಂದೆ ತಾಯಿಯು ಅಣ್ಣನು.
ಕಾಣುವ ದೇವರು ಎಂದರೆ ಅಮ್ಮನು ತಾನೇ. ಅಮ್ಮ, ಅಮ್ಮ, ಅಮ್ಮ ನಮ್ಮಮ್ಮ ಅನುರಾಗವು.
ವೀಕ್ಷಕರೇ, ಇಂದು ಚಿನ್ನಪ್ಪ ಗಾರ್ಡನ್, Bensontown ಮೊದಲ ಮುಖ್ಯ ರಸ್ತೆಯಲ್ಲಿ ಜೈ ಕರ್ನಾಟಕ ಯುವಕರ ಸಂಘದ ಅಧ್ಯಕ್ಷರಾದ ಶ್ರೀ ನಟರಾಜ್ ಮತ್ತು ಸಂಘದ ಕಾರ್ಯದರ್ಶಿಗಳಾದ ಶ್ರೀ ಕೃಷ್ಣ ಗೌಡರವರ ವತಿಯಿಂದ 35ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಧ್ವಜಾರೋಹಣ ಕಾರ್ಯಕ್ರಮ ನಂತರ ಶಿವಾಜಿನಗರದ ಶಾಸಕರಾದ ಶ್ರೀ ರಿಜ್ವಾನ್ ಅರ್ಷದ್ ರವರಿಂದ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜಕುಮಾರ್ ರವರ ಪ್ರತಿಮೆ ಅನಾವರಣ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು ಹಾಗೂ ನೂರಾರು ಸ್ಥಳೀಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಅದೇ ಸಮಯದಲ್ಲಿ ಎಲ್ಲಾ ನಾಯಕರನ್ನು ಮತ್ತು ಮುಖಂಡರನ್ನು ಶಾಲು ಮತ್ತು ಹಾರ ಹಾಕಿ ಅವರನ್ನ ಗೌರವಿಸಿದರು.
ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡತಕ್ಕಂಥದ್ದು ಒಂದು ಹೆಮ್ಮೆಯ ವಿಷಯ. ಕನ್ನಡ
ಇವತ್ತು ಚಿನ್ನಪ್ಪ ಗಾರ್ಡನ್ ಮೊದಲ ಮುಖ್ಯ ರಸ್ತೆಯಲ್ಲಿ ಕನ್ನಡ ಯುವಕರ ಸಂಘದವರು ಕನ್ನಡ ರಾಜ್ಯೋತ್ಸವ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಮತ್ತೆ ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಪ್ರತಿಮೆಯನ್ನು ನಮ್ಮ
ಹಾಗೂ ಈ ದಿನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಈ ಕ್ಷೇತ್ರದ ಜನಪ್ರಿಯ ನಾಯಕರು, ಯುವ ಮಿತ್ರರಾದಂಥ ರಿಜ್ವಾನ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೂ ಲಯನ್ ಬಾಲಕೃಷ್ಣ ಅವರು ಕೂಡ ಕನ್ನಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಶುಭಾಶಯಗಳು. ನಿಮ್ಮ ಪ್ರೀತಿಯ, ನಿಮ್ಮ ಎಲ್ಲರ ಪ್ರೀತಿಯ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಜನಪ್ರಿಯ ಶಾಸಕರಂತ ಯುವ ಅವರಿಗೆ ಮೊದಲಾಗಿ ಧನ್ಯವಾದಗಳು. ಯಾಕಂದ್ರೆ ಕನ್ನಡ ಕಾರ್ಯಕ್ರಮ ಇರ್ತದೆ, ಅಲ್ಲಿ ರಿಜ್ವಾನ್ ಸರ್ ಇದ್ದೇ ಇರ್ತಾರೆ. ಯಾಕಂದ್ರೆ ಇವತ್ತಿನಲ್ಲ, ಸುಮಾರು 25 ವರ್ಷ ನಡ್ಕೊಂಡ್ ಬಂದಿದ್ದಾರೆ. ಅವರಿಗೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿದ್ರು.
ನಟರಾಜ್ ಅಂತ ಹೇಳಿ ಮಾತಾಡ್ತಾ ಇರೋದು. ನಾವು ಸುಮಾರು 35 ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವನ್ನ ಈ ಒಂದನೇ ಮುಖ್ಯ ರಸ್ತೆ ಚಿನ್ನಪ್ಪ ಗಾರ್ಡನ್ ಬೆಂಗಳೂರಿನಲ್ಲಿ ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಅದು ಈ ಸಲ ತುಂಬಾನೇ ವಿಜೃಂಭಣೆಯಿಂದ ಮಾಡಿದ್ವಿ. ಏನಂದ್ರೆ ವಿಶೇಷ, ನಮ್ಮ ಪುನೀತ್, ಡಾಕ್ಟರ್ ಪುನೀತ್, ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರ ಒಂದು ಪ್ರತಿಮೆಯನ್ನ ನಾವು ಅನಾವರಣ ಮಾಡಿಸಿದ್ವಿ. ಶ್ರೀಯುತ ರಿಜ್ವಾನ್ ಸಾಹೇಬ್ರಿಂದ, ಶಿವಾಜಿನಗರ ಕ್ಷೇತ್ರದ ಶಾಸಕರಾದ ರಿಜ್ವಾನ್ ಸಾಹೇಬ್ ಅವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ನಮ್ಗೆ ತುಂಬಾನೇ ಖುಷಿ ವಿಷಯ. ನಾವು 1ನೇ ತಾರೀಕು ಮಾಡ್ಬೇಕಂತಿದ್ವಿ, ಯಾವ್ದೋ ಕಾರಣಗಳಿಂದ ಸ್ವಲ್ಪ ಡಿಲೇ ಆಯ್ತು. ಆದ್ರೆ ಈ 30ನೇ ತಾರೀಕು ಇವತ್ತು ನವೆಂಬರ್ ಕಡೆ ದಿನ ಇವತ್ತು ನಾವು ಆಚರಣೆ ಮಾಡಿದ್ವಿ. ಡೊಳ್ಳು ಕುಣಿತ ಮತ್ತೆ ವಾದ್ಯಗೋಷ್ಠಿ ಮತ್ತೆ ಅನ್ನದಾನ ಮತ್ತೆ ಈ ಪ್ರಯುಕ್ತ ಅನಾವರಣದ ಪ್ರಯುಕ್ತ ಅನ್ನದಾನ ಮತ್ತು ಸೀರೆ ವಿತರಣೆ ಮತ್ತು ಬಡವರಿಗೆ ವಿಶೇಷ ಏನನ್ನು ಎಲ್ಲರೂ ಕೊಟ್ಟಿದ್ದಾರೆ. ಅದು ನಾವು ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಎಲ್ರಿಗೂ. ಈ ಚಿನ್ನಪ್ಪ ಗಾರ್ಡನ್ ಜನಕ್ಕೆ, ನಮ್ಮ ಸಂಘದ ಪದಾಧಿಕಾರಿಗಳಿಗೂ ಮತ್ತು ಈ ಚಿನ್ನಪ್ಪ ಗಾರ್ಡನ್ ಒಂದನೇ ಮುಖ್ಯ ರಸ್ತೆ ಚಿನ್ನಪ್ಪ ಗಾರ್ಡನ್ ನ ಎಲ್ಲ ನಾಗರಿಕರು ನನ್ನ ಅಭಿನಂದನೆಗಳು. ಎಲ್ಲ ಯಶಸ್ವಿಯಾಗಿ ಮಾಡಿಸಿಕೊಟ್ಟು ನಡೆಸ್ಕೊಟ್ಟಿದ್ದೀರಾ, ತುಂಬಾ ಸಂತೋಷ. ಇದೇ ರೀತಿ ಎಲ್ಲರೂ ಸೇರಿ ಪ್ರತಿ ವರ್ಷನೂ ಸೇರಿ ಈ ಕನ್ನಡ ರಾಜ್ಯೋತ್ಸವವನ್ನ ವಿಜೃಂಭಣೆ ಅಂತ ನಡ್ಸ್ಕೊಡ್ಬೇಕಂತೇಳಿ ನಾವು ತಮ್ಮಲ್ಲೆಲ್ಲರಿಗೂ ಪ್ರಾರ್ಥನೆ ಮಾಡ್ತಾ ಕೇಳ್ಕೊಳ್ಳುತ್ತೇನೆ.